ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಚಿನ್ನದ ಮುಖವಾಡದಲ್ಲಿ ಶಿವ ಕಂಗೊಳಿಸುತ್ತಿದ್ದಾನೆ. ಮೈಸೂರಿನಲ್ಲಿ ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಚಿನ್ನದ ಮುಖವಾಡದಲ್ಲಿ ಕಂಗೊಳಿಸುತ್ತಿರುವ ಶಿವ ತ್ರಿನೇಶ್ವರ ದೇವಾಲಯದಲ್ಲಿ ಶಿವನ ದರ್ಶನವನ್ನ ಪಡೆಯುತ್ತಿರುವಂತಹ ಭಕ್ತಾದಿಗಳು. ಮೈಸೂರಿನ ಅರಮನೆಯ ಆವರಣದಲ್ಲಿರುವಂತಹ ದೇಗುಲ ಇದಾಗಿದೆ. ಶಿವನ ದರ್ಶನ ಪಡೆಯಲು ಹರಿದು ಬಂದಂತಹ ಭಕ್ತ ಸಾಗರ. ಜಯಚಾಮರಾಜೇಂದ್ರ ಒಡೆಯರ್ ಹರಕೆಯ ರೂಪದಲ್ಲಿ ಕೊಟ್ಟಂತಹ 11 ಕೆಜಿ ಚಿನ್ನದ ಶಿವನ ಕೊಳಗ ಮಂದಹಾಸದಲ್ಲಿ ಕಂಗೊಳಿಸುತ್ತಿರುವಂತಹ ಶಿವನನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ತಾ ಇದ್ದಾರೆ. ಎಸ್, ನೀವು ಕೂಡ ಗಮನಿಸ್ತಾ ಇದ್ದೀರಾ ತ್ರಿನೇಶ್ವರ ದೇವಸ್ಥಾನದ ಒಂದು ದೃಶ್ಯಾವಳಿಗಳನ್ನ. ಎಸ್, ಸಾಲು ಸಾಲಾಗಿ ಬರ್ತಾ ಇದ್ದಾರೆ. ಬೆಳಿಗ್ಗೆಯಿಂದಲೂ ಕೂಡ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ಕೂಡ ನೆರವೇರ್ತಾ ಇರುವಂಥದ್ದು. ಇನ್ನು ವರ್ಷಕ್ಕೊಮ್ಮೆ ಚಿನ್ನದ ಮುಖವಾಡದಲ್ಲಿ ದರ್ಶನ ಕೊಡುವಂತಹ ಶಿವನನ್ನ ಕಣ್ತುಂಬಿಕೊಳ್ಳೋಕೆ ಇಡೀ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನತೆ ಮುಗಿಬೀಳ್ತಾ ಇರುವಂಥದ್ದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇಂದು ಸಂಜೆಯವರೆಗೆ ಶಿವನ ದರ್ಶನ ಪಡೆಯಲು ಮಾತ್ರ ಅವಕಾಶವನ್ನ ಕೊಡಲಾಗಿರುವಂಥದ್ದು.
ఎంత బాగా చూడు, ఆ హారా చేసిండైతే చెట్లో కదా.
ದಕ್ಷಿಣ ಕಾಶಿ ಭೋಗನಂದೀಶ್ವರನ ದರ್ಶನಕ್ಕೆ ಭಕ್ತಸಾಗರವೇ ಹರಿದು ಬಂದಿದೆ. ಸಾಗರೋಪಾದಿಯಲ್ಲಿ ಭಕ್ತಸಾಗರ ಹರಿದು ಬಂದಿದ್ದು, ಶಿವರಾತ್ರಿಯ ಹಿನ್ನೆಲೆಯಲ್ಲಿ ಶಿವನ ದರ್ಶನಕ್ಕೆ ಭಕ್ತಾದಿಗಳು ಮುಗಿಬಿದ್ದಿದ್ದಾರೆ. ದಕ್ಷಿಣ ಕಾಶಿ ಭೋಗನಂದೀಶ್ವರನ ದರ್ಶನಕ್ಕೆ ಹರಿದು ಬಂದಂತಹ ಭಕ್ತಸಾಗರ. ಶಿವರಾತ್ರಿಯ ಹಿನ್ನೆಲೆಯಲ್ಲಿ ಶಿವನ ದರ್ಶನಕ್ಕೆ ಮುಗಿಬಿದ್ದ ಭಕ್ತರು. ಚಿಕ್ಕಬಳ್ಳಾಪುರ ತಾಲೂಕಿನ ಭೋಗನಂದೀಶ್ವರ ದೇಗುಲ ಗಂಟೆಗಟ್ಟಲೆ ಕ್ಯೂ ನಿಂತು ದರ್ಶನ ಪಡೆಯುತ್ತಿರುವಂತಹ ಭಕ್ತಾದಿಗಳ. ಗಿರಿಜಾಂಬ ಸಮೇತ ಭೋಗನಂದೀಶ್ವರ ದೇವಸ್ಥಾನ ಒಂದು ಪಂಚಾಮೃತ ಅಭಿಷೇಕವನ್ನ, ವಿಶೇಷ ಅಲಂಕಾರವನ್ನ, ಹಾಗೆ ಸಂಜೆ ಗಿರಿಜಾ ಕಲ್ಯಾಣೋತ್ಸವ ಅಭಿಷೇಕವನ್ನ ಕೂಡ ನಡೆಸಲಾಗ್ತಾ ಇದೆ. ಭೋಗನಂದೀಶ್ವರನ ದೇವಸ್ಥಾನದ ಅರ್ಚಕ ಅಶ್ವಿನ್ ಅವರು ಈ ಕುರಿತಂತೆ ಮಾಹಿತಿಯನ್ನ ಕೂಡ ನೀಡಿದ್ದಾರೆ ಮಾಧ್ಯಮಗಳಿಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ನಂದಿ ಕ್ಷೇತ್ರ ಶ್ರೀ ಗಿರಿಜಾಂಬಾ ಸಮೇತ ಭೋಗನಂದೀಶ್ವರ ಸ್ವಾಮಿ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ತಾಲೂಕು. ಇವತ್ತಿನ ದಿನ ಫೆಬ್ರವರಿ 15ನೇ ತಾರೀಕು ಮಹಾಶಿವರಾತ್ರಿ. ಮಹಾಶಿವರಾತ್ರಿ ಪ್ರಯುಕ್ತ ದೇವಾಲಯಕ್ಕೆ ಬರ್ತಕ್ಕಂಥ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ವಿಶೇಷವಾಗಿ ಬೆಳಗ್ಗೆ ಭೋಗನಂದೀಶ್ವರಂಗೆ ಪಂಚಾಮೃತ ಅಭಿಷೇಕ, ವಿಶೇಷ ವಿಶೇಷ ಅಲಂಕಾರಗಳು, ದೇವತಾ ಕಾರ್ಯಗಳು ಹಾಗೂ ಇವತ್ತಿನ ದಿನ ಸಾಯಂಕಾಲ ವಿಶೇಷವಾಗಿ ಕಲ್ಯಾಣೋತ್ಸವ, ಗಿರಿಜಾಂಬಾ ಸಮೇತ ಭೋಗನಂದೀಶ್ವರ ಸ್ವಾಮಿ ಕಲ್ಯಾಣೋತ್ಸವ ನೆರವೇರಲಿದೆ. ಹಾಗೂ ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳು ಒಂದು ದೇವಾಲಯದಲ್ಲಿ ದೇವತಾ ಕಾರ್ಯಕ್ಕೆ ಸಂಯಮದಿಂದ ದೇವರ ದರ್ಶನವನ್ನು ಮಾಡಿ ಅವರು.
ಮಹಾಶಿವರಾತ್ರಿ ಹಬ್ಬದ ಸಂಭ್ರಮದ ಪ್ರಯುಕ್ತ ಒಡಿಶಾದ ಪುರಿ ಬೀಚ್ನಲ್ಲಿ ಮರಳಿನಲ್ಲಿ ಶಿವನ ಚಿತ್ರವನ್ನ ಬಿಡಿಸಲಾಗಿದೆ. ದೇಶಾದ್ಯಂತ ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಒಡಿಶಾದ ಪುರಿ ಬೀಚ್ನಲ್ಲಿ ಮರಳಿನಲ್ಲಿ ಶಿವನ ಚಿತ್ರ ಮೂಡಿ ಬಂದಿರುವಂಥದ್ದು. 17,000 ರುದ್ರಾಕ್ಷಿಯ ಮಣಿಗಳು, 500 ಶಿವಲಿಂಗವನ್ನ ಬಳಕೆ ಮಾಡಿ ವನಶಿಲ್ಪವನ್ನ ರಚನೆ ಮಾಡಿದ್ದಾರೆ ಮರಳು ಕಲಾವಿದ ಸುದರ್ಶನ್. ಸುದರ್ಶನ್ ಪಟ್ನಾಯಕ್ ಕೈಯಲ್ಲಿ ಮೂಡಿ ಬಂದಂತಹ ಶಿವ. ಸುದರ್ಶನ್ ಕೈ ಚಳಕಕ್ಕೆ ಪ್ರವಾಸಿಗರು ಮನಸೋತಿದ್ದಾರೆ. ದೇಶಾದ್ಯಂತ ಇಂದು ಮಹಾಶಿವರಾತ್ರಿಯ ಹಬ್ಬದ ಸಂಭ್ರಮ ಮನೆ ಮಾಡಿರುವಂಥದ್ದು. ಎಸ್, ನೀವು ಕೂಡ ಅದ್ಭುತವಾದಂತಹ ಒಂದು ಕಲಾಕೃತಿಯನ್ನ ಗಮನಿಸ್ತಾ ಇದ್ದೀರಾ. ಇನ್ನ ಹರ ಹರ ಮಹಾದೇವ ಎನ್ನುವಂತಹ ಒಂದು ಅಡಿಬರಹವನ್ನ ಕೂಡ ನೋಡ್ತಾ ಇದ್ದೀರಾ. ಎಸ್, ಇದೆಲ್ಲವೂ ಕೂಡ 17,000 ರುದ್ರಾಕ್ಷಿ ಮತ್ತು 500 ಶಿವಲಿಂಗವನ್ನ ಬಳಕೆ ಮಾಡಿ ಈ ಅದ್ಭುತವಾದಂತಹ ಒಂದು ಕಲಾಕೃತಿಯನ್ನ ರಚನೆ ಮಾಡಿದ್ದಾರೆ ಮರಳು ಕಲಾವಿದ ಸುದರ್ಶನ್ ಪಟ್ನಾಯಕ್.